ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಹದಿನಾರು. ನಿಂಗೆ ಅವನು ಪೂರ್ವಾಂಕ್ ಅಂತ ಹೇಳಿದ್ಯಾರು? ಅವಳ ನಗುವನ್ನು ಕಂಡು ಅಂಕಿತಾ ಮುಖ ಪೆಚ್ಚಾಯಿತು. ಅಂದರೆ ತಾನೇನಾದರೂ ತಪ್ಪು ಹೇಳಿದ್ದೇನಾ? ಅರ್ಥವಾಗದೆ ಕಣ್ಣು ಪಿಳಿಪಿಳಿ ಮಾಡುತ್ತಾ ಗೆಳತಿಯ ಮುಖವನ್ನೇ ನೋಡುತ್ತಿದ್ದಳು ಅಂಕಿತಾ. ನಕ್ಕು ನಕ್ಕು ಪರಿಧಿಯ ಮುಖ ಕೆಂಪು ಕೆಂಪಾಗಿತ್ತು. ಬಾಗಿಲ ಮರೆಯಲ್ಲಿ ಅಡಗಿ ನಿಂತುಕೊಂಡಳು ರಿಧಿ. ಸ್ವಲ್ಪ ಹೊತ್ತಿನಲ್ಲಿ ಮತ್ತೆ ಕರೆಗಂಟೆ ಸದ್ದಾಯಿತು. ರಿಧಿ ಯಾರೆಂದು ನೋಡಿದ್ದಳು. ಈ ವ್ಯಕ್ತಿಯ ತನಗೇ ಈ ರೀತಿ ತೊಂದರೆ ಕೊಡುತ್ತಿರುವುದು ಯಾಕೆ? ಆ ವ್ಯಕ್ತಿ ಅವಳಿಗೆ ಚಿರಪರಿಚಿತರಾಗಿದ್ದರೂ ರಿಧಿ ಈಗ ಮನೆಯ ಬಾಗಿಲು ತೆರೆದಿದ್ದಳು. ಬಂದವರು ಬೇರಾರೂ ಅಲ್ಲ, ಅವಳ ಆತ್ಮೀಯ ಗೆಳತಿ ಅಂಕಿತಾ. ಅವಳನ್ನು ಕಾಣುತ್ತಲೇ ರಿಧಿ ತಮ್ಮ ಮನೆ ಬಾಗಿಲನ್ನು ತೆಗೆದಿದ್ದಳು. ನೀನಾ? ನಂಗೆ ಅದೆಷ್ಟು ಆತಂಕ ಆಗಿತ್ತು ಗೊತ್ತಾ? ಯಾಕೆ? ನಾನು ಬಂದರೆ ಆತಂಕವಾಗುತ್ತಾ? ಹಾಗಾದರೆ ಹೀಗೆ ಹೊರಟು ಹೋಗ್ಲಾ? ನೀನು ಅದೆಷ್ಟು ಸರ್ತಿ ಆಯ್ತು ಹೇಳುವುದು ನನ್ನತ್ರ ಮನೆಗೆ ಬಾ ಮನೆಗೆ ಬಾ ಅಂತ. ಆವಾಗ ಎಲ್ಲ ನಂಗೆ ಬರೋಕೆ ಆಗ್ತಾ ಇರಲಿಲ್ಲ. ಇವತ್ತು ಫ್ರೀಯಾಗಿದ್ದೀನಲ್ಲ ಅಂತ ಬಂದೆ. ಒತ್ತಾಯ ಮಾಡ್ತಾ ಇದ್ದೀಯಾ ಅಂತ ನಿಮ್ಮ ಮನೆಗೆ ಬಂದರೆ ಹೀಗಾ ಹೇಳೋದು? ಹಾಗಾದರೆ ನಿಮ್ಮ ಮನೆ ಒಳಗೆ ಬರಲ್ಲ, ಹೀಗೆ ಇಲ್ಲಿಂದಾನೇ ಹೊರಟು ಹೋಗ್ತೀನಿ. ಗೆಳತಿಯ ಮೇಲೆ ಇನ್ನಿಲ್ಲದ ಮುನಿಸು ಬಂದಿತ್ತು ಅಂಕಿತಾಗೆ. ಅವಳೇ ಇಷ್ಟು ಹೊತ್ತು ತನ್ನನ್ನು ಕಾಡಿಸಿದ್ದು ಎಂದು ರಿಧಿ ಹೇಳಿದಳು. ಮತ್ತೆ ನೀನ್ಯಾಕೆ ಕರೆಗಂಟೆ ಪ್ರೆಸ್ ಮಾಡಿ ಆಮೇಲೆ ಅಡಗಿ ಕುಳಿತುಕೊಂಡು ನನ್ನ ಹತ್ರ ಆಟ ಆಡಿಸ್ತಾ ಇದ್ದೆ? ಮೊದಲೇ ನನ್ನ ಪರಿಸ್ಥಿತಿನ ನಾನು ನಿಂಗೆ ಹೇಳಿರ್ಲಿಲ್ವಾ, ನಾನು ತುಂಬ ಟೆನ್ಷನ್ನಲ್ಲಿದ್ದೀನಿ, ಭಯ ಆಗುತ್ತೆ ಅಂತ. ಆದರೂ ನೀನು ನನ್ನ ಹತ್ರ ಆಟ ಆಡಿಸಿದ್ಯಲ್ಲ. ಅದಕ್ಕೆ ನನಗೆ ನಿನ್ನ ಮೇಲೆ ವಿಪರೀತ ಕೋಪ ಬಂದಿರೋದು. ನಾನಾ? ನಾನೆಲ್ಲಿ ನಿನ್ನ ಆಟ ಆಡಿಸ್ದೆ? ನಾನು ಇದೀಗ ತಾನೇ ಬಂದು ಕರೆಗಂಟೆ ಪ್ರೆಸ್ ಮಾಡಿದ್ದಷ್ಟೇ. ಆದರೆ ನಾನು ಬರೋ ಮೊದಲು ಯಾರೋ ಒಬ್ಬ ಹುಡುಗಿ ನಿಮ್ಮ ಮನೆಯ ಚಿಕ್ಕ ಗೇಟಿಂದ ಹೊರಗೆ ಹೋಗೋದು ಕಾಣಿಸಿತು. ಅವರೇನಾದರೂ ನಿನ್ನ ಜೊತೆ ಕರೆಗಂಟೆ ಒತ್ತಿ ಆಟ ಆಡ್ತಿದ್ರೋ ನನಗೆ ಗೊತ್ತಿಲ್ಲ. ಅಂಕಿತಾ ಪ್ರಾಮಾಣಿಕವಾಗಿ ಉತ್ತರಿಸುತ್ತಿದ್ದಳು. ಹಾಗಾದರೆ ಇವಳು ತನ್ನೊಂದಿಗೆ ಆಟವಾಡಿಲ್ಲ ಎಂದಾಯಿತು ರಿಧಿಗೆ. ಯಾರೋ ಒಬ್ಬಳು ಹುಡುಗಿ ಆಟವಾಡುತ್ತಿದ್ದಾಳೆ. ಹಾಗಾದರೆ ಅವಳು ಯಾರು? ಈಗ ಒಂದು ಕಾಲು ಗಂಟೆಯಿಂದ ಯಾರೋ ಕರೆಗಂಟೆ ಪ್ರೆಸ್ ಮಾಡ್ತಾರೆ. ನಾನು ಬಂದು ಬಾಗಿಲು ತೆಗೆಯೋಕೆ ನೋಡಿದಾಗ ಯಾರೂ ಇರಲ್ಲ. ನನ್ನ ಜೊತೆ ಯಾರೋ ಆಟ ಆಡ್ತಾ ಇದ್ದಾರೆ. ಮೊದಲೇ ನನಗೆ ಭಯ ಇತ್ತಲ್ಲ, ಅವರು ಬೇಕು ಬೇಕು ಅಂತಲೇ ನನ್ನ ಹತ್ರ ಆಟ ಆಡ್ತಾ ಇದ್ರು. ಅವರಿಗೂ ಇದಕ್ಕೂ ಸಂಬಂಧ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸಾರಿ ಅಂಕು, ನಾನು ಸುಮ್ಮನೆ ನಿನ್ನ ಮೇಲೆ ರೇಗಿಬಿಟ್ಟು ನಿಂಗೆ ಬೇಜಾರು ಮಾಡಿದೆ. ನೀನು ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋತೀಯಾ ಅಂತ ಅಂದ್ಕೊಂಡಿದ್ದೀನಿ. ಗೆಳತಿಯ ಕ್ಷಮೆಯಾಚಿಸಿದಳು ರಿಧಿ. That is okay. ಅದೆಲ್ಲ ನೀನು ಮೊದಲು ಹೇಳಿದ್ಯಲ್ಲ. ಆಂಟಿ ಚೆನ್ನೈನಿಂದ ಬಂದ್ರಾ? ಮತ್ತೆ ನಿಮ್ಮಣ್ಣ ಪರೀಕ್ಷಿತ್ ಅವರನ್ನು ನಾನು ಇದುವರೆಗೂ ನೋಡಿಲ್ಲ. ಅವರೇನು ಮಾಡ್ತಿದ್ದಾರೆ? ಮನೆಯಲ್ಲಿದ್ದಾರಾ ಅಥವಾ ಕಾಲೇಜಿಗೆ ಹೋಗಿದ್ದಾರಾ? ನಿಜ ಹೇಳಬೇಕಾ ರಿಧಿ, ನಾನಿವತ್ತು ಪೂರ್ವಾಂಕ್ ಅವರನ್ನು ಮೀಟ್ ಮಾಡಬೇಕು ಅಂತ ಬಂದಿದ್ದು. ಆವತ್ತು ಹೇಳಿದ್ನಲ್ಲ ನನಗೊಂದ್ಸಲ ಅವರ ಪರಿಚಯ ಮಾಡಿಸು ಅಂತ. ನೀನು ಅವರನ್ನು ಇವತ್ತು ಪರಿಚಯ ಮಾಡಿಸ್ತೀಯಾ ನಾಳೆ ಮಾಡಿಸ್ತೀಯಾ ಅಂತ ಕಾದುಕೊಂಡು ಕೂತ್ರೆ ಕೂತಲ್ಲೇ ಬಾಕಿ. ಅದಕ್ಕಾಗಿ ಇಲ್ಲಿ ತನಕ ಬಂದಿದ್ದು. ಪೂರ್ವಾಂಕ್ ಬಳಿ ಅಸಮಾಧಾನವಿದ್ದಾಗ ರಿಧಿ ಗೆಳತಿಯ ಬಳಿ ಹಂಚಿಕೊಳ್ಳುತ್ತಿದ್ದಳು. ಆದರೆ ಈಗ ರಾಜಿಯಾದ ಬಳಿಕ ಅವನ ಬಗ್ಗೆ ಏನನ್ನೂ ಹೇಳುತ್ತಿರಲಿಲ್ಲ. ನೀನೀಗ ಸ್ವಲ್ಪ ದಿನದಿಂದ ಅವರ ಬಗ್ಗೆ ಏನೂ ಹೇಳುತ್ತಿಲ್ಲ ಅಂದ್ರೆ ನೀನು ಈಗ ಅವರತ್ರ ಮಾತಾಡ್ತಿಲ್ಲ ಅಂತ ಅಂದ್ಕೊಂಡಿದೀನಿ. ಅವರನ್ನು ಮೀಟ್ ಮಾಡಿ ಒಂದು ಅಪ್ಲಿಕೇಶನ್ ಹಾಕಿ ಹೋಗೋಣ ಅಂತ ಬಂದಿದ್ದು. ಗೆಳತಿಯತ್ತ ನೋಡಿ ಕಣ್ಣು ಹೊಡೆದಳು ಅಂಕಿತಾ. ಇಷ್ಟು ಹೊತ್ತಿಗೆ ಬಂದ್ರೆ ನಿಂಗೆ ಪೂರ್ವಾಂಕ್ ಎಲ್ಲಿ ಸಿಗ್ತಾರೆ? ಅವರು ನಿನಗೋಸ್ಕರ ಕಾಯ್ತಾ ಕೂತಿದ್ದಾರಾ? ಅವರು ಬೇಕು ಅಂದ್ರೆ ನಮ್ಮ ಕಾಲೇಜ್ ಹಾಸ್ಪಿಟಲ್ ಹತ್ರ ಹೋಗು, ಅಲ್ಲಿ ಸಿಗ್ತಾರೆ. ಗೆಳತಿಯ ಬಳಿ ಹಾಗೆ ಹೇಳಿದರೂ ಅಂಕಿತಾಳಿಗೆ ಅವನನ್ನು ಪರಿಚಯಿಸುವ ಮನಸ್ಸಿರಲಿಲ್ಲ. ಅಂಕಿತಾಗೆ ತಾನು ಬಂದ ಉದ್ದೇಶ ಈಡೇರುವುದಿಲ್ಲವಲ್ಲ. ಅವಳ ಮುಖವೀಗ ಚಿಕ್ಕದಾಯಿತು. ಪೂರ್ವಾಂಕ್ನನ್ನು ಭೇಟಿಯಾಗುವುದರಿಂದ ಎರಡು ಲಾಭ ಲೆಕ್ಕಾಚಾರ ಹಾಕಿಕೊಂಡು ಬಂದಿದ್ದಳು ಅಂಕಿತಾ. ಒಂದು, ಅವನಿಂದ ಉಪಯುಕ್ತ ಮಾಹಿತಿಗಳನ್ನು ಪಡೆದು ವಿದ್ಯಾಭ್ಯಾಸಕ್ಕೆ ಸಹಾಯವಾಗಬಹುದು. ಇನ್ನೊಂದು, ಅವನಿಗೆ ಇದುವರೆಗೂ ಯಾರೂ ಗರ್ಲ್ ಫ್ರೆಂಡ್ ಇಲ್ಲದಿದ್ದಲ್ಲಿ ತಾನೇಕೆ ಪ್ರಯತ್ನಪಡಬಾರದು ಎಂಬುದು ಅಂಕಿತಾಳ ಉದ್ದೇಶವಾಗಿತ್ತು. ಹೇಗೂ ಗೆಳತಿ ತನಗವನ ಮೇಲೆ ಕೋಪವಿದೆ ಎಂದು ಹೇಳಿದ್ದಳಲ್ಲ, ಗೆಳತಿಗೆ ಬೇಡವಾಗಿದ್ದಲ್ಲಿ ತಾನು ಪ್ರಯತ್ನಪಡುವುದು ತಪ್ಪಲ್ಲವಲ್ಲ ಎಂಬುದು ಅವಳ ಭಾವನೆಯಾಗಿತ್ತು. ಆದರೆ ರಿಧಿ ಈಗ ಬದಲಾಗಿದ್ದಾಳೆ ಎಂಬುದು ಅಂಕಿತಾಗೆ ಗೊತ್ತೇ ಇರಲಿಲ್ಲ. ಹೇಗೂ ಸಂಜೆ ತನಕ ಇರ್ತೀಯಲ್ಲ, ಬಂದ್ರೆ ಪರಿಚಯ ಮಾಡಿಸ್ತೀನಿ. ಗೆಳತಿಯ ಬಾಡಿದ ಮುಖವನ್ನು ನೋಡಿ ಹೇಳಿದಳು ರಿಧಿ. ಗೆಳತಿಯರಿಬ್ಬರೂ ರೂಮಲ್ಲೇ ಕುಳಿತು ಮಾತಾಡುತ್ತಿದ್ದರು. ಸುಮಾರು ಅರ್ಧ ಗಂಟೆ ಕಳೆದಿರಬಹುದು. ರಿಧಿ ವಾಶ್ ರೂಮಿಗೆ ಹೋಗಿದ್ದಳು. ಪರೀಕ್ಷಿತ್ ಮನೆಗೆ ಬಂದಿದ್ದ. ಅವನು ಬಂದು ಕರೆಗಂಟೆ ಒತ್ತಿದ್ದ. ಅಂಕು, ಹೋಗಿ ಯಾರು ಬಂದಿದ್ದಾರೆ ಅಂತ ನೋಡ್ತೀಯಾ ಪ್ಲೀಸ್? ರಿಧಿ ವಾಶ್ ರೂಮಿನಿಂದಲೇ ಗೆಳತಿಗೆ ಹೇಳಿದಳು. ಆಯ್ತು ನೋಡಿ ಬರ್ತೀನಿ. ಆದ್ರೆ ಆಗಿನ ಹಾಗೆ ಯಾರಾದ್ರೂ ಆಟ ಆಡ್ತಾ ಇದ್ರೆ ಹಿಡಿದು ಎರಡು ಬಾರಿಸ್ಬಿಡ್ತೀನಿ ಅಷ್ಟೇ. ನಿನ್ನಷ್ಟು ಸಾಫ್ಟ್ ಅಲ್ಲ ನಾನು. ರೆಡಿಯಾಗಿಯೇ ಬಂದಿದ್ದಳು ಅಂಕಿತಾ. ಆದರೆ ಬಂದವನು ಒಬ್ಬ ಹುಡುಗ. ಅವನನ್ನು ಈ ಮೊದಲೇ ನೋಡಿದ್ದಳಲ್ಲ. ಪೂರ್ವಾಂಕ್ ಬಂದಿದ್ದಾನೆ, ತನ್ನ ಅದೃಷ್ಟ ಚೆನ್ನಾಗಿದೆ. ಅವಳ ಮುಖದಲ್ಲಿ ನಸುನಗು ಅರಳಿತು. ಅವಳು ಡೋರ್ ಓಪನ್ ಮಾಡಿದಳು. ಅವನು ಅವಳತ್ತ ತಿರುಗಿಯೂ ನೋಡದೆ ಮನೆಯೊಳಗೆ ಬಂದುಬಿಟ್ಟಿದ್ದ. ಅಹಂಕಾರದ ಮೊಟ್ಟೆ. ಎದುರಿಗೆ ಇಷ್ಟು ಮುದ್ದಾದ ಹುಡುಗಿ ಇದ್ರೂ ಒಂದು ಸಲಾನೂ ಕಣ್ಣೆತ್ತಿ ನೋಡ್ಬೇಕು ಅಂತ ಅನ್ನಿಸ್ತಾ ಇಲ್ವಾ? ತಾನು ಕಾರ್ಡಿಯಾಲಜಿಸ್ಟ್ ಆಗುತ್ತಿದ್ದೇನೆ ಎಂಬ ಅಹಂಕಾರ ಎಂದೆಂದುಕೊಂಡಳು ಅಂಕಿತಾ. ಅವನು ಅವಳ ಬಳಿ ಒಂದಕ್ಷರವೂ ಮಾತಾಡದೆ ತನ್ನ ಬ್ಯಾಗ್ನೊಂದಿಗೆ ರೂಮ್ನೊಳಗೆ ಹೋಗಿದ್ದ. ಅಷ್ಟರಲ್ಲಿ ರಿಧಿ ವಾಶ್ ರೂಮಿನಿಂದ ಬಂದಿದ್ದಳು. ಅಂಕು, ಯಾರೇ ಬಂದಿದ್ದು? ಅಥವಾ ಆಗಿನ ಹಾಗೆ ಆಟ ಆಡಿಸ್ತಾ ಇದ್ದಾರಾ? ಮತ್ತೆ ಎಲ್ಲಿ ಹೋದ್ರು? ನಿನ್ನತ್ರ ಏನೋ ಮಾತಾಡಿದಂಗೆ ಕೇಳಿಸಲಿಲ್ಲ, ಮಾತಾಡಿಸಿಲ್ವಾ? ಬಂದಿದ್ದು ಪೂರ್ವಾಂಕ್ ಕಣೆ, ಅತ್ತ ರೂಮಿನ ಕಡೆ ಹೋಗಿದ್ದಾರೆ ಹೇಳಿದಳು ಅಂಕಿತಾ. ಪೂರ್ವಾಂಕ?
ಅವರು ಬಂದ್ರೆ ಮೇಲೆ ಹೋಗ್ತಾರೆ. ಬರೀ ಊಟ ತಿಂಡಿಗಷ್ಟೇ ನಮ್ಮನೆಗೆ ಬರೋದು. ನಮ್ಮನೆ ಒಳಗೆ ಇಷ್ಟೊತ್ತಿಗೆಲ್ಲ ಬರಲ್ಲ. ಮತ್ತೆ ಯಾರೋ ಬಂದ್ರೆ ಸೀದಾ ಮನೆಯೊಳಗೆ ಬಿಟ್ಟಿದ್ದೀಯಲ್ಲ, ಯಾರು? ಯಾಕಾಗಿ ಬಂದ್ರಿ ಅಂತ ವಿಚಾರಿಸ್ಬೇಕು. ನಂಗೊತ್ತು ಕಣೆ ಅವರು ಪೂರ್ವಾಂಕ್ ಅಂತ. ಇದರ ಮೊದಲೇ ಒಂದ್ಸರ್ತಿ ನಾನು ಭೇಟಿಯಾಗಿದ್ದೀನಿ. ಅವರಿಗೆ ನಾನ್ಯಾರು ಅಂತ ಗೊತ್ತಿಲ್ಲ. ಆವತ್ತು ನೀನು ಕಿಡ್ನಾಪ್ ಆದ ದಿನ ಬಂದು ನನ್ನ ಹತ್ತಿರ ಪರಿಧಿ ಎಲ್ಲಿ ಹೋದಳು ಅಂತ ವಿಚಾರಿಸಿಕೊಂಡು ಹೋಗಿದ್ರು ಅವರೇ ನಂಗೆ ಜ್ಞಾಪಕ ಇದೆ. ಅವನಿಗೆ ಅವಳನ್ನು ಈ ಹಿಂದೆ ಕಂಡ ಜ್ಞಾಪಕವೇ ಇರಲಿಲ್ಲ. ಆದರೆ ಅಂಕಿತಾಗೆ ಅಂದು ರಿಧಿ ಕಿಡ್ನಾಪ್ ಆದ ದಿನ ಬಂದು ವಿಚಾರಿಸಿಕೊಂಡಿದ್ದನಲ್ಲ ಅದು ನೆನಪಾಗಿ ಹೇಳಿದಳು. ಪೂರ್ವಾಂಕ್ ಇಷ್ಟು ಹೊತ್ತಿನಲ್ಲಿ? ಅವಳಿಗೆ ನಂಬಲೇ ಸಾಧ್ಯವಾಗುತ್ತಿಲ್ಲ. ಗೆಳತಿ ಏನು ಹೇಳುತ್ತಿದ್ದಾಳೆ ಅರ್ಥವಾಗುತ್ತಿಲ್ಲ. ಅವಳು ರೂಮಿನತ್ತ ಹೊರಟು ನೋಡಿದರೆ ಬಂದಿದ್ದವನು ಪರೀಕ್ಷಿತ್. ಅಂದರೆ? ಗೆಳತಿ ಪರೀಕ್ಷಿತನ್ನು ಪೂರ್ವಾಂಕ್ ಎಂದು ತಿಳಿದು ತನ್ನ ಅಪ್ಲಿಕೇಶನ್ ಹಾಕಲು ಬಂದಿದ್ದಾಳೆ. ಗೆಳತಿ ಅಣ್ಣನನ್ನು ನೋಡಿ ಪ್ರೀತಿಸತೊಡಗಿದ್ದಾಳಾ ಗೊತ್ತಾಗುತ್ತಿಲ್ಲ ರಿಧಿಗೆ. ಅವಳು ಅಣ್ಣನನ್ನೇ ಪೂರ್ವಾಂಕ್ ಎಂದು ತಿಳಿದು ಮಾತಾಡುತ್ತಿರುವುದನ್ನು ಕಂಡು ರಿಧಿಗೆ ನಗು ಉಕ್ಕಿ ಬಂದಿತ್ತು. ಅವಳು ಅಣ್ಣನ ಬಳಿ ಮಾತಾಡದೆ ಗೆಳತಿಯತ್ತ ಹೋದಳು. ಈಗ ನಮ್ಮ ಮನೆ ಒಳಗೆ ಬಂದಿದ್ಯಾರು ಹೇಳು? ಪೂರ್ವಾಂಕಾ? ಅವಳಿಗೀಗ ನಗು ತಡೆಯಲಾಗಲಿಲ್ಲ. ಬಿದ್ದು ಬಿದ್ದು ನಗತೊಡಗಿದಳು. ನಿಂಗೆ ಅವನು ಪೂರ್ವಾಂಕ್ ಅಂತ ಹೇಳಿದ್ಯಾರು? ಅವಳ ನಗುವನ್ನು ಕಂಡು ಅಂಕಿತಾ ಮುಖ ಪೆಚ್ಚಾಯಿತು. ಅಂದರೆ? ತಾನೇನಾದರೂ ತಪ್ಪು ಹೇಳಿದ್ದೇನಾ? ಅರ್ಥವಾಗದೆ ಕಣ್ಣು ಪಿಳಿಪಿಳಿ ಮಾಡುತ್ತಾ ಗೆಳತಿಯ ಮುಖವನ್ನೇ ನೋಡುತ್ತಿದ್ದಳು ಅಂಕಿತಾ. ನಕ್ಕು ನಕ್ಕು ಪರಿಧಿಯ ಮುಖ ಕೆಂಪು ಕೆಂಪಾಗಿತ್ತು. ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಸದ್ಯ ಇವನೇ ಡಾಕ್ಟರ್ ಅಂತ ಮೆಡಿಸಿನ್ ಕೇಳೋಕೆ ಹೋಗಿಲ್ಲ ತಾನೆ? ಗೆಳತಿಯನ್ನು ರೇಗಿಸಿದಳು ರಿಧಿ. ಇವನು ಪೂರ್ವಾಂಕ್ ಅಲ್ಲ ಕಣೇ, ಇವನು ನಮ್ಮಣ್ಣ ಪರೀಕ್ಷಿತ್. ಅಂಕಿತಾಗೆ ಇನ್ನಿಲ್ಲದ ಅವಮಾನವಾಗಿತ್ತು. ಅವಮಾನದಿಂದಾಗಿ ಅವಳ ಮುಖ ಕೆಂಪಾಗಿತ್ತು. ಗೆಳತಿಯನ್ನು ಸುಟ್ಟು ಬಿಡುವಂತೆ ನೋಡುತ್ತಾ ಹೌದಾ? ನಂಗೆ ಗೊತ್ತೇ ಆಗಿರ್ಲಿಲ್ಲ. ನಂದಲ್ಲ ನಿಂದೇ ತಪ್ಪು. ನಾನು ಆವತ್ತಿಂದ ಪರಿಚಯ ಮಾಡಿಸು ಅಂತ ನಿನಗೆ ತುಂಬಾ ಸಲ ಹೇಳಿದ್ದೀನಿ. ನೀನು ಇದುವರ್ಗೂ ನಂಗೆ ಪರಿಚಯ ಮಾಡಿಸ್ಲೇ ಇಲ್ಲ. ಈಗ ಆಡ್ಕೊಂಡು ನಗ್ತಾ ಇದ್ದೀಯಾ. ನಗು ನಗು ಒಂದು ಕಾಲ ಬರುತ್ತೆ ಆಗ ನಾನು ನಿನ್ನ ಆಡ್ಕೊಂಡು ನಗ್ತೀನಿ. ಮೊದಲೇ ಯಾರೊಂದಿಗೋ ಜಗಳವಾಡಿಕೊಂಡು ಮುಖ ದಪ್ಪಗೆ ಮಾಡಿಕೊಂಡು ಬಂದು ಬಿಟ್ಟಿದ್ದ ಪರೀಕ್ಷಿತ್. ಇಲ್ಲಿ ತಂಗಿಯ ನಗು ಕಂಡು ಅವನಿಗೆ ಸಹಿಸಲಾಗಲಿಲ್ಲ. ಅಲ್ಲದೆ ಅವಳು ತನ್ನನ್ನು ನೋಡಿಕೊಂಡು ಬಂದು ನಗುತ್ತಿದ್ದಳು. ಅವನ ಮುಖ ಕೋಪದಿಂದ ಕೆಂಪು ಕೆಂಪಾಗಿತ್ತು. ಏನೋ ಟೆನ್ಷನ್ನಲ್ಲಿ ಇದ್ದಂತೆ ಕಾಣಿಸುತ್ತಿದ್ದ. ಅವಳು ಒಬ್ಬಳೇ ಇದ್ದರೆ ಬೆನ್ನಿಗೆ ಎರಡೇಟು ಕೊಟ್ಟು ಬಿಡುತ್ತಿದ್ದ. ಅಷ್ಟು ಸಿಟ್ಟು ಮಾಡಿಕೊಂಡಿದ್ದ ಪರೀಕ್ಷಿತ್. ಅವಳಿಗೆ ಹೊಡೆಯಲೆಂದೇ ಬಂದಿದ್ದ. ಆದರೆ ಮನೆಯಲ್ಲಿ ತಂಗಿ ಮಾತ್ರವಲ್ಲದೆ ಅವಳ ಗೆಳತಿಯೂ ಇರುವುದನ್ನು ಕಂಡು ಮುಖ ತಿರುಗಿಸಿಕೊಂಡು ಹೊರಟಿದ್ದ. ಅವನು ಎದುರು ಬರುತ್ತಲೇ ಅಣ್ಣ, ಇವಳು ನನ್ನ ಫ್ರೆಂಡು ಅಂಕಿತಾ ಅಂತ. ಆವತ್ತು ನೀನೊಂದ್ಸರ್ತಿ ಅವಳನ್ನ ಮಾತಾಡಿಸಿದೆಯಂತಲ್ಲ? ಬಳಿಕ ಅಂಕಿತಾ ಬಳಿ ತಿರುಗಿ ಇವನೇ ಪರೀಕ್ಷಿತ್ ಮಹಾರಾಜ ನಮ್ಮಣ್ಣ. ರಿಧಿ ಪರಿಚಯ ಮಾಡಿಸಿದಾಗ ಇಬ್ಬರೂ ಹಾಯ್ ಹೇಳಿಕೊಂಡರು. ಪರೀಕ್ಷಿತ್ ಇಂದು ಅಷ್ಟು ಕೋಪಗೊಳ್ಳಲು ಕಾರಣವಿತ್ತು. ಅವನ ಗರ್ಲ್ ಫ್ರೆಂಡ್ ಪರ್ವಗೂ ಅವನಿಗೂ ಜಗಳವಾಗಿತ್ತು. ಅವನು ಪರ್ವಳನ್ನು ಮೆಚ್ಚಿಸಲೆಂದು ಅವಳನ್ನು ಹೋಟೆಲಿಗೆ, ಶಾಪಿಂಗಿಗೆ ಕರೆದುಕೊಂಡು ಹೋಗುತ್ತಿದ್ದ. ಆದರೆ ಅವನ ಬಳಿ ಹೆಚ್ಚು ದುಡ್ಡಿಲ್ಲದ್ದರಿಂದ ಚಿಕ್ಕಪುಟ್ಟ ಗಿಫ್ಟುಗಳನ್ನು ಕೊಡುತ್ತಿದ್ದನಷ್ಟೇ. ಈಗ ಅವಳಿಗೆ ಬೇರೊಬ್ಬ ಶ್ರೀಮಂತ ಬಾಯ್ ಫ್ರೆಂಡ್ ಸಿಕ್ಕಿದ್ದ.
ಅವನೊಂದಿಗೆ ಸುತ್ತತೊಡಗಿದ್ದಳು ಪರ್ವ. ಅವರಿಬ್ಬರನ್ನು ರೆಡ್ ಹ್ಯಾಂಡಾಗಿ ಹಿಡಿದು ಬಿಟ್ಟಿದ್ದ ಪರೀಕ್ಷಿತ್. ಅವರಿಬ್ಬರೂ ಅಂದು ಜೊತೆಯಾಗಿ ಸಿನಿಮಾಕ್ಕೆ ಹೊರಟಿದ್ದರು. ಅವನು ಪರ್ವ ಪರ್ವ ಎಂದು ಕೂಗುತ್ತಾ ಅವಳ ಹಿಂದಿನಿಂದಲೇ ಹೋಗಿದ್ದ. ಪರ್ವಾಗೆ ತನ್ನ ಹೊಸ ಬಾಯ್ ಫ್ರೆಂಡಿನೊಂದಿಗೆ ಇದ್ದುದರಿಂದ ಅವಳು ಅಪರಿಚಿತಳಂತೆಯೇ ವರ್ತಿಸಿದ್ದಳು. ಪರೀಕ್ಷಿತ್ ಸೀದಾ ಹೋಗಿ ಪರ್ವಳ ಕೈ ಹಿಡಿದುಬಿಟ್ಟಿದ್ದ. ಅವಳು ಅಪರಿಚಿತಳಂತೆ ಕೈ ಕೊಡವಿಕೊಂಡಿದ್ದಳು. ಅವನು ಪಟ್ಟು ಬಿಡದೆ ಅವಳ ಹೆಗಲ ಮೇಲೆ ಕೈಯಿಟ್ಟ. ಅವಳು ಅವನ ಕೈಯನ್ನು ಕೊಡವಿ ಕೆನ್ನೆಗೆ ಬಾರಿಸಿಬಿಟ್ಟಿದ್ದಳು. ತಾನು ಪ್ರೀತಿಸುತ್ತಿದ್ದ ಹುಡುಗಿ ಬೇರೊಬ್ಬನೊಂದಿಗೆ ಹೋಗುತ್ತಿದ್ದುದೂ ಅಲ್ಲದೆ ಮಾರ್ಗದಲ್ಲೇ ಅವನ ಕೆನ್ನೆಗೆ ಚಟೀರನೆ ಏಟು ಕೊಟ್ಟುಬಿಟ್ಟಿದ್ದಳಲ್ಲ, ಅದು ಅವನಿಗೆ ತುಂಬಾ ನೋವಾಗಿತ್ತು. ರಿಧಿ ಅಣ್ಣನ ಮುಖವನ್ನು ನೋಡಿದಳು. ಅವನ ಕಣ್ಣುಗಳು ಕೆಂಪಡರಿದ್ದವು. ಇವನಿಗೆ ಏನೋ ಆಗಿದೆ. ಅವಳು ನಗು ನಿಲ್ಲಿಸಿದಳು. ಏನಾಯ್ತು ನಿಂಗೆ? ಯಾಕೆ ಹೀಗಾಗ್ಬಿಟ್ಟಿದ್ದೀಯಾ? ಚೆನ್ನಾಗಿದ್ದೀಯಾ ತಾನೆ? ಅಣ್ಣನ ಮುಖವನ್ನು ನೋಡಿ ಆತಂಕದಿಂದಲೇ ಪ್ರಶ್ನಿಸಿದಳು ರಿಧಿ. ನಂಗೇನಾಗಿದೆ? ನಾನು ಚೆನ್ನಾಗಿದ್ದೀನಿ. ನೀನು ನನ್ನ ತಂಟೆಗೆ ಬರದೆ ಇದ್ರೆ ಅಷ್ಟೇ ಸಾಕು. ಸುಮ್ಸುಮ್ನೆ ನಕ್ಕು ನನ್ನ ಕೆರಳಿಸ್ಬೇಡ ಅಷ್ಟೇ ರೇಗಿದ ತಂಗಿಯ ಬಳಿ. ಅವನ ದೃಷ್ಟಿ ಈಗ ಅಂಕಿತಾಳ ಕಡೆಗೆ ಹರಿಯಿತು. ಅಂಕಿತಾ ಕೂಡ ಅವನನ್ನೇ ನೋಡುತ್ತಿದ್ದಳು. ಒಂದು ಕ್ಷಣ ಇಬ್ಬರ ದೃಷ್ಟಿಯೂ ಬೆರೆಯಿತು. ಹೌದು, ಈ ಹುಡುಗಿಯನ್ನು ಮೊದಲೊಮ್ಮೆ ನೋಡಿದ್ದೇನೆ. ಅವನ ಮನ ಲೆಕ್ಕಾಚಾರ ಹಾಕುತ್ತಿದ್ದುದೇ ಬೇರೆ. ಈ ಹುಡುಗಿ ಪರ್ವಾಗಿಂತ ಚೆನ್ನಾಗಿದ್ದಾಳೆ. ಪರ್ವಾಳ ಹೊಟ್ಟೆ ಉರಿಸಲು ಇವಳ ಜೊತೆ ತಾನು ಅವಳ ಮುಂದೆ ಓಡಾಡಬೇಕು. ಆದರೆ ಈ ಹುಡುಗಿ ಒಪ್ಪಬೇಕಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.